ಮದುವೆಯಾದ 2-3 ದಿನಕ್ಕೆ ಇದೀಗ ತನ್ನ ಪತ್ನಿಯ ಜೊತೆ Dali Dhananjay ವೃದ್ಧಾಶ್ರಮಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಸೊ ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, Dali Dhananjay ನಟ ಹಾಗೆ ಫೇಮಸ್, ಒಳ್ಳೆಯ ಗುಣ ಇರುವಂತಹ ವ್ಯಕ್ತಿ ಅಂತಲೇ ಹೇಳ್ಬೋದು. ಸೊ ಇಬ್ಬರು ಕೂಡ ಒಳ್ಳೆಯ ಪ್ರೊಫೆಷ್ನಲ್. ಸೊ ಹಾಗಾಗಿ ಮದುವೆ ಆದ 3-4 ದಿನಕ್ಕೆ ಇದೀಗ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಹಣ ಸಹಾಯ ಮಾಡಿ, ಹಿರಿಯರ ಜೊತೆ ಮಾತುಕತೆ ಮಾಡಿ, ಹಿರಿಯರ ಆಶೀರ್ವಾದವನ್ನು ಪಡೆದುಕೊಂಡು ಬಂದಿದ್ದಾರೆ ಧನು ಮತ್ತು ಧನ್ಯತಾ ಅವರು. ಸೊ ಎಲ್ಲರಿಗೂ ಕೂಡ ಮನಮೆಚ್ಚಿದ ಈ ಒಂದು ಜೋಡಿ ಅಂತಲೇ ಹೆಸರಾಗಿದೆ ವೀಕ್ಷಕರೇ. ಡಾಕ್ಟರ್ ಮತ್ತು ಆ್ಯಕ್ಟರ್ ಮದುವೆಗೆ ಅನೇಕ ಸೆಲೆಬ್ರಿಟಿಗಳು ಹಾಗೆ ರಾಜಕೀಯ ಗಣ್ಯ ವ್ಯಕ್ತಿಗಳು ಬಂದಿದ್ದು ಆ ಒಂದು ಜೋಡಿಗೆ ಶುಭ ಕೋರಿ ವಿಶ್ ಮಾಡಿದ್ದಾರೆ. ಸಿಂಪ್ಲಿಸಿಟಿ ಏನಪ್ಪ ಅಂದರೆ, Dali Dhananjay ಅವರು ಮದುವೆ ಆಗುವ ಮುಂಚೆ ತನ್ನ ಹುಟ್ಟೂರಿನ ಶಾಲೆಯನ್ನು ರೆಡಿ ಮಾಡಿ, ತನ್ನ ಶಾಲೆಯನ್ನು ಕ್ಲೀನ್ ಮಾಡಿ ಸ್ವಚ್ಛಗೊಳಿಸಿ, ಆ ಒಂದು ಶಾಲೆಗೆ ಒಳ್ಳೆಯ ಒಂದು ಬಣ್ಣವನ್ನು ಹೊಡೆಸಿ ಅದ್ಧೂರಿಯಾಗಿ ಆ ಒಂದು ಶಾಲೆಗೆ ರೆಡಿಯನ್ನು ಮಾಡಿದರು. ಸದ್ಯ ಶಾಲೆಯಲ್ಲಿ ಇದೀಗ ಮದುವೆಯ ದಿನವೇ, ಶಾಸ್ತ್ರದ ದಿನವೇ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿ ತಾನು ಕೂಡ ಊಟ ಮಾಡಿ ಬಂದಿದ್ದರು. ಸೊ ಅನೇಕ ಲಕ್ಷಾಂತರ ಜನ ಅಭಿಮಾನಿಗಳು ಹಾಗೆ ರಾಜಕೀಯ ವ್ಯಕ್ತಿಗಳು, ಗಣ್ಯಾತಿ ಗಣ್ಯರು ಬಂದಿದ್ದು Dali Dhananjay ಮದುವೆಗೆ ಸಾಕ್ಷಿಯಾಗಿದ್ದಾರೆ. ಸದ್ಯ ಇದೀಗ ಮದುವೆ ಆದ 3-4 ದಿನಕ್ಕೆ ಇದೀಗ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಹಿರಿಯರಿಗೆ ಹಾಗೂ ಗುರು ಹಿರಿಯರ ಸಮ್ಮುಖದಲ್ಲಿ ಆಶ್ರಮದಲ್ಲಿ ಗೌರವವನ್ನು ಪಡೆದುಕೊಂಡು ಬಂದಿದ್ದಾರೆ ವೀಕ್ಷಕರೇ. ಡಾಲಿ ಪತ್ನಿ ವೈದ್ಯರಾದ ಕಾರಣ ಉಚಿತವಾಗಿ ಉಚಿತ ವೈದ್ಯ ಸೇವೆಯನ್ನು ಕೂಡ ಮಾಡಿದ್ದಾರೆ ಅಲ್ಲಿ. ಸೊ ಚಿಕಿತ್ಸೆಯನ್ನು ವೃದ್ಧರಿಗೆ ಕೊಡಿಸಿದ್ದಾರೆ. ಸೊ ಒಳ್ಳೆಯ ಗುಣ ಅಂದ್ರೆ ಇದೆ ಅಲ್ಲ ವೀಕ್ಷಕರೇ. ಸೊ ಅವರ ಜೊತೆ ಮಾತುಕತೆ ಮಾಡಿ ಹಿರಿಯರ ಆಶೀರ್ವಾದವನ್ನು ಪಡೆದು ಅಲ್ಲಿದ್ದಂಥ ವೃದ್ಧರ ಜೊತೆ ಒಂದು ಮಾತುಕತೆಯನ್ನು ಮಾಡಿಸಿದ್ದಲ್ಲದೆ ಅವರಿಗೆ ಉಚಿತ ವೈದ್ಯಕೀಯ ಸೇವೆಯನ್ನು ದೊರಕಿಸಿ ಅಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಸೊ ಒಳ್ಳೆಯ ಗುಣಕ್ಕೆ ಇದು ಒಂದು ಸಾಕ್ಷಿಯಾಗಿದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.